ನನಗೊಂದು ಪತ್ರ ಕೊಟ್ಟಿದ್ದೀರಿ. ಆಲ್ರೆಡಿ ನಿಮ್ಮ ಪದಾಧಿಕಾರಿಗಳ ಜೊತೆ ಮಾತನಾಡಿದ್ದೀನಿ. ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಡಿಸೆಂಬರ್ನಲ್ಲಿ ಮತ್ತು BBMPಯಿಂದ ಏನು ಪತ್ರ ಬಂತು, OC ಮತ್ತು CC ಇಲ್ಲದೆ ಇದ್ದರೆ ನಾವು ಕನೆಕ್ಷನ್ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನೋಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈ ಇಂಟರ್ವೀನಿಂಗ್ ಪೀರಿಯಡ್ ಅಂತ ಕರಿತೀವಿ. ಅಂದರೆ ಈ ಆದೇಶ ಅಥವಾ KERCಯಿಂದ ಏನು ಕಮ್ಯುನಿಕೇಷನ್ ಬಂತು, ಅದಕ್ಕಿಂತ ನಡುವೆ ಮೊದಲು ಸ್ಯಾಂಕ್ಷನ್ ಆಗಿರೋಂಥದ್ದು ಬಹಳ ವಿವಿಧ ಹಂತದಲ್ಲಿದೆ. ಈಗ ತಾತ್ಕಾಲಿಕ ಕನೆಕ್ಷನ್ ಇದೆ, ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಮತ್ತು ಅದಕ್ಕೆ ಪರ್ಮನೆಂಟ್ ಕನೆಕ್ಷನ್ ಕೊಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೋರಿಕೆಯನ್ನು ಸಲ್ಲಿಸಲಾಗಿದೆ. ಇದನ್ನು ಸುಪ್ರೀಂ ಕೋರ್ಟ್ ಆದೇಶವನ್ನು ಗಮನದಲ್ಲಿಟ್ಕೊಂಡು ಮತ್ತು KERC ಲೆಟರ್ನ ಗಮನದಲ್ಲಿಟ್ಕೊಂಡು ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡಿ ತೀರ್ಮಾನ. ಓಕೆ.
ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರರ SMK ತಂಡದ ವತಿಯಿಂದ ಇವತ್ತು MD ಅವ್ರನ್ನ ಭೇಟಿ ಮಾಡ್ದೋ. MD ಭೇಟಿ ಮಾಡಿ ಇವತ್ತಿನ ದಿವಸ ಏನು ಇವತ್ತ 4/4/2025ರಿಂದ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಎಲ್ಲ ವಿದ್ಯುತ್ ಸಂಪರ್ಕನ ಯಾರಿಗೂ ಕೊಡಬಾರ್ದು ಅಂತ ಏನು ಇವತ್ತು ಆದೇಶ ಮಾಡಿದ್ದಾರೆ. ಆದೇಶದ ಬಗ್ಗೆ ವಿಚಾರಣೆ ಮಾಡೋಣ ಅಂತ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನು ಭೇಟಿ ಮಾಡಿದೆ. ಭೇಟಿ ಮಾಡಿದ ಸಂದರ್ಭದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರು ಏನು ಇವತ್ತಿನ ದಿವಸ ನಮ್ಮ ಗುತ್ತಿಗೆದಾರರಿಗೆ ಹಾಗೂ ಗ್ರಾಹಕರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯದ ಬಗ್ಗೆ ನಾವು ಸವಿಸ್ತಾರವಾಗಿ ಅವರಿಗೆ ತಿಳಿಸ್ತೋ. ಅವರು ಸಹ ಖಂಡಿತವಾಗ್ಲೂ ಇದು ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಫಂಡಮೆಂಟಲ್ ರೈಟ್ಸ್, ಇವತ್ತೇನು ಫಂಡಮೆಂಟಲ್ ಗಾಳಿ, ನೀರು, ಬೆಳಕು ಇದನ್ನ ಕಿತ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ ಹಾಗೂ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಒಂದು ಕಡಿವಾಣ ಆಗ್ಲಿಲ್ಲ ಅಂದ್ರೆ ನಾವು ಒಂಥರ ಬ್ರಾಂಚಸ್ ತರ ಕೆಲಸ ಮಾಡ್ತಾ ಇದೀವಿ. ಇವರು ಏನ್ ಮಾಡ್ಬೇಕಾಯ್ತು, BBMP ಇರ್ಬೋದು, ಇದು ಗ್ರಾಮ ಪಂಚಾಯತಿ ಇರ್ಬೋದು, ಸ್ಥಳೀಯ ಸಂಘ ಸಂಸ್ಥೆಗಳಿರ್ಬೋದು, ಅವರು ಫೌಂಡೇಶನ್ ಅಲ್ಲೇ ಆ ಬಿಲ್ಡಿಂಗ್ ಕಟ್ಟಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ ಅಂದಿದ್ರೆ ಇವತ್ತಿನ ದಿವಸ ಯಾರು ಬಿಲ್ಡಿಂಗ್ ಕಟ್ತಿರ್ಲಿಲ್ಲ, KEBಗೆ ಯಾರು ಅಪ್ಲಿಕೇಶನ್ ಹಾಕ್ತಿರ್ಲಿಲ್ಲ. ಇವ್ರು ಅವತ್ತಲೇ ಸ್ಟಾಪ್ ಮಾಡ್ದಲ್ಲ. ಇವತ್ತಿನ ದಿವಸ ಬಿಲ್ಡಿಂಗ್ ಎಲ್ಲ ಕಟ್ಟಿ ಗೃಹಪ್ರವೇಶಕ್ಕೆ ರೆಡಿ ಇದೆ, ತೋರಣ ಕಟ್ಟಿ ಗೃಹಪ್ರವೇಶ ಮಾಡ್ಬೇಕು, ಗ್ರಾಹಕರು ಮನೆ ಒಳಗೆ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ನೀರು ಕೊಡಲ್ಲ, ಕರೆಂಟ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ದಯಮಾಡಿ ಖಂಡಿತವಾಗ್ಲೂ ಇದು ಸರ್ಕಾರಕ್ಕೆ ಒಂದು ಅವೈಜ್ಞಾನಿಕವಾದ ಸಂಬಂಧ. ಇದು ಖಂಡಿತವಾಗ್ಲೂ ಈ ಕೆಲಸನ ಸರ್ಕಾರ ಮಾಡ್ಬೋದು. ಇದಕ್ಕೇನಾರ ಮಾಡಿ ಸರ್ಕಾರನೇ ಮಾಡ್ಬೇಕು ಇದನ್ನ. ಸರ್ಕಾರ ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ, ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ. ಇದಕ್ಕೆ ಮಾಡಿ ಗ್ರಾಹಕರಿಗೆ, ಗುತ್ತಿಗೆದಾರರಿಗೆ, ಕೂಲಿ ಕಾರ್ಮಿಕರು ಸುಮಾರು ಜನ ಇವತ್ತ ಪ್ಲಂಬರ್ ಇರ್ಬೋದು, ಗಾರೆ ಕೆಲಸದವ್ರು ಇರ್ಬೋದು, ಎಲೆಕ್ಟ್ರಿಷಿಯನ್ ಎಲ್ಲರಿಗೂ ತೊಂದರೆ ಆಗಂತ ಕೆಲಸ ಆಗಿದೆ. ಸರ್ಕಾರ ಇದನ್ನ ಮನಗಂಡು ಇದನ್ನ ಯಾವತ್ತಿದ್ರು ಓಸಿ ಮತ್ತೆ ಇದನ್ನ ಯಾವಾಗಲೂ ಕಿತ್ತಾಕ್ಬೇಕು ಅಂತ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ಅದೇ ರೀತಿ ಮೊದಲು ಬಂತು, ಈಗ ಒಂದು ವಾರದ ಮುಂಚೆ ಬಂತು ಸ್ಮಾರ್ಟ್ ಮೀಟರ್ ಅಂತ. ಸ್ಮಾರ್ಟ್ ಮೀಟರ್ ಕೊಟ್ಟರು, ಯಾರೋ ಒಬ್ಬ ಒಂದೇ ಒಂದು ಕಂಪ್ನಿ ಕೊಟ್ಬಿಟ್ಟವ್ರೆ. ಅದೇನ್ ಟೆಂಡರ್ ಕರೆದ್ರು ಏನ್ ಕರೆದ್ರು ಗೊತ್ತಿಲ್ಲ. ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಇದು ಸ್ಮಾರ್ಟ್ ಮೀಟರ್ 1,000 ರೂಪಾಯಿ ಡೆಪಾಸಿಟ್ ತಗೊಂತಾರೆ, 5,000 ರೂಪಾಯಿ ಮೀಟರ್ ತಗೊಂತಾರೆ ಸಿಂಗಲ್ ಫೇಸ್ಗೆ. ಅದೇ ತ್ರೀ ಫೇಸ್ಗೆ 10,000 ರೂಪಾಯಿ ತಗೊಂತಾರೆ. ಇಂಥವೆಲ್ಲ ತೊಂದರೆ ಆಗಿ ಗ್ರಾಹಕರನ್ನ ಇವತ್ತಿನ ನೆಲಸಮ ಮಾಡೋ ಅಂತ ಕೆಲಸನ ಗ್ರಾಹಕರು ಅಥವಾ ಈ ಸಂಘ ಇದು ಏನು ಬೆಸ್ಕಾಮು ಆಲ್ ಎಸ್ಕಾಮ್ ಮಾಡ್ತಾ ಇದೆ. ಇದು ಖಂಡಿತವಾಗ್ಲೂ.
ನಮ್ಮ ಈ ಸಿದ್ದರಾಮಯ್ಯನವರ ಸರ್ಕಾರ ಇದಕ್ಕೆ ಕಡಿವಾಣ ಆಗ್ತೈತೆ ಅಂತ ನಾವೆಲ್ಲ ಮನೋಭಾವದಿಂದ ಭಾವಿಸಿದ್ದೀವಿ. ಗುತ್ತಿಗೆದಾರರಿಗೆ ಒಳ್ಳೇದಾಗಬೇಕು, ಅದೇ ರೀತಿ ಗ್ರಾಹಕರಿಗೂ ಒಳ್ಳೇದಾಗಬೇಕು ಅಂತ ತಮ್ಮಲ್ಲಿ ಈ ಮಾಧ್ಯಮದ ಮುಖಾಂತರ ಯಾವ ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದ್ದೀನಿ. ಜೈ ಜೈ ಹಿಂದ್, KSLDC.
20-30 ಸೈಟ್ನ ಅವರೇ ವಿಂಗಡಣೆ ಮಾಡ್ತಾ ಇದ್ದಾರೆ. 20-30 ಸೈಟಲ್ಲಿ ಅವ್ರ ಬೈಲ ಪ್ರಕಾರ ಮುಂದೆ 4 ಮೀಟ್ರ್ ಬಿಡಬೇಕು, ಹಿಂದೆ 2 ಮೀಟ್ರ್ ಬಿಡಬೇಕು, ಸೈಡಲ್ಲಿ 1.5 ಮೀಟ್ರ್ ಬಿಡಬೇಕು ಅಂತಂದರೆ ಅವರು ಸೈಟ್ನ ಅಲಾಟ್ಮೆಂಟ್ ಮಾಡೋದೇ 600 ಅಡಿ. 600 ಅಡಿನಲ್ಲಿ 300 ಚಿಲ್ಲರೆ ಬಿಟ್ಬಿಟ್ಟು 300 ಅಡಿನಲ್ಲಿ ಮನೆ ಕಟ್ಟೋಕ್ಕಾಗಲ್ಲ. ಅವರು 600 ಅಡಿಗೂ ಸುಧಾ ಏನು BDA right ಇರುತ್ತೆ ಕಟ್ಕೊಂಡು ಅರೇಂಜ್ ಮಾಡಿರ್ತಾರೆ. ಇದನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತು ಸರ್ಕಾರ. ಯಾಕೆಂದರೆ ಸರ್ಕಾರನೂ ಸುಧಾ ಎಲ್ಲೂ ಗ್ರಾಹಕರಿಗೆ ಇದನ್ನು ತಿಳಿಸಿಲ್ಲ. ಇಡೀ ರಾಜ್ಯಕ್ಕೆ ಇದು ತೊಂದರೆ ಆಗ್ತಾ ಇದೆ. ಯಾಕೆಂದರೆ ಈಗ ಆಲ್ರೆಡಿ 5 ಕಂಪ್ನಿನಲ್ಲೂ ಬೆಸ್ಕಾಮು ಇಂದ ಹಿಡಿದು ಲಾಸಲ್ಲಿದೆ. ಉದಾಹರಣೆ ಹೇಳಬೇಕು ಅಂದರೆ ಬೆಸ್ಕಾಮು 17,000 ಕೋಟಿ ಸಾಲದಲ್ಲಿದೆ. ಇನ್ನೊಂದು ಹೆಜ್ಜೆ ಹೇಳಬೇಕು ಅಂದರೆ ಸರ್ಕಾರ ಫ್ರೀ ಕರೆಂಟ್ ಅಂತ ಕೊಟ್ಟಿದೆ. ಓನ್ಲಿ ಬೆಸ್ಕಾಮ್ಗೆ 8,500 ಕೋಟಿನ ಸರ್ಕಾರದವರು ಬೆಸ್ಕಾಮ್ಗೆ ಡಿಸೆಂಬರ್ ಎಂಡಿಗೆ ಕೊಡಬೇಕು. ಅಲ್ಲಿಂದ ಇಲ್ಲಿಗೆ ಎಷ್ಟಾಗಿದೆ ಗೊತ್ತಿಲ್ಲ. ಈ ಸರ್ಕಾರದವರು ಯಾಕೆ ಸುಮ್ಮನೆ ಇದ್ದಾರೋ ಗೊತ್ತಿಲ್ಲ, ಎಚ್ಚೆತ್ಕೊಂಡಿಲ್ಲ. ಯಾಕೆಂದರೆ ಇವರು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಬೇಕು. ಇವರೇನು 20-30 ಸೈಟ್ನ ಕೊಡೋದನ್ನೇ ಬಿಡಬೇಕು, 30-40ನೂ ಮಾಡೋಂಗಿಲ್ಲ. ಅವ್ರ ಪ್ರಕಾರ ಬಾಯ್ಲೆ ಪ್ರಕಾರದಲ್ಲಿ ಒಂದು ಕಿಚನ್ನು ಒಂದು ಹಾಲು ಕಟ್ಕೊಳ್ಳೋಕ್ಕಾಗಲ್ಲ, ಆ ಲೆವೆಲಲ್ಲಿ ಆಗಿದೆ. ಆಮೇಲೆ ಅವ್ರೇನಂದರೆ ರೆವಿನ್ಯೂ ದುಡ್ಡನ್ನ ಕಟ್ಸ್ಕೊಂಬಿಡ್ತಾರೆ, ಗ್ರಾಹಕರಿಗೆ ಬಿಟ್ಬಿಡ್ತಾರೆ. ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಎಲ್ಲ ಕಟ್ಟಡ ನಿಲ್ಲಿಸ್ತಾರೆ, ಕರೆಂಟ್ ಕೊಡಲ್ಲ ಅಂತಂದರೆ ಕೂಲಿ ಕಾರ್ಮಿಕರು ಎಲ್ಲೋಗ್ಬೇಕು ಜೀವನ ಮಾಡೋದಕ್ಕೆ? ಹೊರಗಡೆ ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಅವ್ರನ್ನ ಇವರು ಯೋಚನೆನೇ ಮಾಡಿಲ್ಲ. ಅವ್ರ ಕತೆ ಏನು? ಕಂಬಿ ಸಿಮೆಂಟು ಎಲ್ಲ ಬಿದ್ದೋಗುತ್ತೆ. ಒಂದೊಂದೇ ಒಂದೊಂದೇ ಎಲ್ಲ ನಿಂತೋದಾಗ ಏನಾಗುತ್ತೆ? ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗುತ್ತೆ, GDP ಕೆಳಗಡೆ ಬೀಳುತ್ತೆ. ಇದನ್ನು ನೀವು ಮಾಡಬೇಕು. ಅದಲ್ದಲ್ಲೇ ಮಾಧ್ಯಮ ಮಿತ್ರರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹರಿಯಾಣ ಗೌರ್ಮೆಂಟು, ಪಂಜಾಬ್ ಗೌರ್ಮೆಂಟು ನಿನ್ನೆ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ, ಅವರು ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಯಾಕೆಂದರೆ ನೀರು, ಕರೆಂಟು, ಗಾಳಿ ಹೆಂಗೆ ಎಸೆನ್ಸಿಯಲ್ಲೋ ಅದು ಎರಡೂ ಮುಖ್ಯ. ಆ್ಯಕ್ಚುಲಿ ಇಂಡಿಯನ್ ಎಲೆಕ್ಟ್ರಿಸಿಟಿ ಆ್ಯಕ್ಟಲ್ಲಿದೆ, ಯಾವುದೇ ಗುಡ್ಡಗಾಡಿಗೆ ಕರೆಂಟ್ ಕೊಡಬೇಕು ಅಂತ ಅವರೇ ಆದೇಶ ಜಾರಿ ಇದೆ. ಅದಕ್ಕೋಸ್ಕರ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳಿ ಅರೇಂಜ್ ಮಾಡಿದ್ದಾರೆ. ನೀವು ಮೀಡಿಯಾದಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು. ನಿನ್ನೆಯಿಂದನೂ ಫುಲ್ ಬರ್ತಾ ಇದೆ ಎರಡು ಸ್ಟೇಟು. ಇದು ಆಲ್ ಸ್ಟೇಟ್ಗೆ ಅನ್ವಯ ಆಗಬೇಕು ಅಂತ ಇದೆ. ಇದು ಆ್ಯಕ್ಚುಲಿ ನಮ್ಮ ಸ್ಟೇಟ್ನಲ್ಲಿ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ ಇಡೀ ರಾಜ್ಯದಲ್ಲಿ, ಯಾಕೆಂದರೆ ನೌಕರ ಮಿತ್ರರು ಎಲ್ಲ ನೋಡ್ತಾ ಇರ್ಬೋದು, ಅವರು ಒನ್ ಆಫ್ the consumer. ನಾವು ಕನ್ಸ್ಯೂಮರು ವಿತ್ ಕಂಟ್ರಾಕ್ಟ್ರು. ಕಂಪ್ನಿ ಇದ್ದರೆ ನಾವೆಲ್ಲ, ಕಂಪ್ನಿ ಇಲ್ಲ ಅಂತಂದರೆ ನಾವು ಯಾರೂ ಅಲ್ಲ. ಯಾಕೆಂದರೆ ಕಂಪ್ನಿ ಈಗಲೇ ಸಾಲ ಮಾಡಿ ಸಂಬಳ ಕೊಡ್ತಾ ಇದೆ. ಇನ್ನೊಂದು ಹೆಜ್ಜೆ ಹೇಳಿ ಮುಂದೆ ಹೋಗಬೇಕು ಅಂತಂದರೆ KPTCLನ 16, 17ನೇ ತಾರೀಕಿಗೆ ಪ್ರೈವೇಟ್ಗೆ ಮಾರ್ತಾ ಇದ್ದಾರೆ, ಬರೀ 20,000 ಕೋಟಿಗೆ. ಇವತ್ತು ಮೀಡಿಯಾದಲ್ಲಿ ಒಂದು ಆಲ್ರೆಡಿ ಪೇಪರ್ನಲ್ಲಿ ಬಂದಿದೆ.
ಗ್ರಾಹಕರ ಪರವಾಗಿ ನಾವು ಗ್ರಾಹಕರ ಪರವಾಗಿ ಬಂದಿರೋದು. ನಾವು ಗುತ್ತಿಗೆದಾರರ ಅನುಕೂಲ, ನಾವು ಅವರ್ ಡೇ ಒನ್ನಿಂದ ಫೈಟ್ ಮಾಡ್ತಾ ಇರೋದು ಗ್ರಾಹಕರ ಪರವಾಗಿ.
ಸೊ ಅವರ ಪರವಾಗಿ ಬಂದಿದ್ದೀವಿ. ಈಗ ಒಂದು ಮನವಿಯನ್ನು ಆಲ್ರೆಡಿ MD ಅವರು ಕೊಟ್ಟಿದ್ದೀವಿ. ಅವರು ಅದರಲ್ಲಿ ನಮಗೆ ಬಹಳಷ್ಟು ಬೇರೆ ಸಮಸ್ಯೆಗಳು ಇದೆ, ಇದ್ರೇನು ಈಗ ಸದ್ಯಕ್ಕೆ ನಾವು ಬೇರೆ ಒಂದೇ ಒಂದು ಈ OC ವಾಸ ದೃಢೀಕರಣ ಪತ್ರ ಬಗ್ಗೆ ಮಾತ್ರ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇದನ್ನು ಶೀಘ್ರದಲ್ಲೇ ಮಿನಿಸ್ಟ್ರ್ ಲೆವೆಲಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಒಂದು ವಾರದಲ್ಲಿ ನಮಗೆ ಅದರ ಬಗ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಏನು ಕೇಳಿದ್ದೀವಿ ಅಂದರೆ, ಈ 4/4/2025ರಂದು ಇವರೇನು ಆದೇಶ ಹೊರಡಿಸಿದ್ದಾರೆ ನಮಗೆ, ಸೊ ಅದನ್ನು ಅವತ್ತು ಸೇರಿಕೊಂಡು 4ನೇ ತಾರೀಕು ಸೇರಿಕೊಂಡು ಅದಕ್ಕೆ ಹಿಂದೆ ಏನೇನು ಟೆಂಪ್ರರಿ ತಾತ್ಕಾಲಿಕ ಪವರ್ ಕೊಟ್ಟಿದ್ದೀವಿ ಅಂತ ಎಲ್ಲ ಟೆಂಪ್ರರಿಗಳಿಗೂ ನಮಗೆ ಪರ್ಮನೆಂಟ್ ಪವರ್ ಕೊಡಿ, ಅಂದರೆ ಅದಕ್ಕೆಲ್ಲ ಎಕ್ಸೆಂಪ್ಷನ್ ಕೊಡಿ ಅಂತ ಕೇಳಿದ್ದೀವಿ. 4ನೇ ತಾರೀಕುವರೆಗೂ ಅವತ್ತು ಸೇರಿಕೊಂಡು ನಾವು ಕೇಳಿದ್ದೀವಿ. ಸೊ ಇಂದಿನ ಆದ ನಂತರ ನೀವು ಬೇರೆ ನೀವು ಇನ್ನು ಮುಂದಿನ ಕಾರ್ಯಕ್ರಮ ಏನು ಮಾಡ್ತೀರೋ ಅದನ್ನು ಮಾಡಿ. ಮತ್ತೆ ಈ ಅಡಿಷ್ನಲ್ ಲೋಡ್ ಆಗಲಿ, ಟ್ಯಾಪಿಂಗ್ ಆಗಲಿ, ರಿಡಕ್ಷನ್ ಆಫ್ ಲೋಡ್ ಆಗಲಿ, ಅದಕ್ಕೆಲ್ಲ ಯಾವುದೇ ಥರವಾದ ರೂಲ್ಸನ್ನು ಮಾಡಬೇಡಿ. ಅದನ್ನೆಲ್ಲ ಹಿಂದೆ ಏನಿತ್ತು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀವಿ. ಮತ್ತೆ ಇದನ್ನು ಒಂದು ವಾರದಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಇದಾದ ನಂತರ ಇವರು ಏನಾದರೂ ನಮಗೆ ಮಾಹಿತಿಗಳು ನಾವು ಕೇಳಿದಷ್ಟು ಏನು ಭರವಸೆ ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಷ್ಟೇ ಜನ ಇದ್ದರೆ ಸಾಲಲ್ಲ ನಮಗೆ, ಇನ್ನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು, ಗ್ರಾಹಕರ ಸಮೇತ ಬರಬೇಕು, ಗ್ರಾಹಕರ ಸಮೇತ ಬರಬೇಕು. ಈಗ ಕೂಡ ಅವರು ಡೆಪಾಸಿಟ್ ಮಾತ್ರ ಕಟ್ಸ್ಕೊತಾ ಇದ್ದಾರೆ, ಯಾಕಂದರೆ ಅವರಿಗೆ ಬೇಕಾಗಿರೋದು ಹಣ. ಸೊ ಅದನ್ನು ಕಟ್ಸ್ಕೊತಾ ಇದ್ದಾರೆ. ಸೊ ಅದರಿಂದ ದಯಮಾಡಿ ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸದಸ್ಯರು ಆಗಲಿ ಹಾಗೂ ಗ್ರಾಹಕರು ಬರಬೇಕು. ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಇಡಬೇಕಂದ್ರೆ ನೀವೆಲ್ಲ ಒಪ್ಪಿಗೆ ಕೊಟ್ಟರೆ ನಾವು ಖಂಡಿತವಾಗಿ ಸುಪ್ರೀಂ ಕೋರ್ಟ್ ಹೋಗೋಕ್ಕೂ ರೆಡಿ ಇದ್ದೀವಿ. ನೀವೆಲ್ಲ.
ಸುಪ್ರೀಂ ಕೋರ್ಟ್ ಆರ್ಡರ್ ಅಂತೇಳಿ ಬಂದಿದೆ. ಅಲ್ಲಿ ಯಾವುದೇ ಅಮೆಂಡ್ಮೆಂಟ್ ಆಗಿಲ್ಲ. ನಮ್ಮ ಅಸೆಂಬ್ಲಿನಲ್ಲಿ ಇದು ಗೆಜೆಟ್ ಆಗಬೇಕಿತ್ತು, ಈ ತಿದ್ದುಪಡಿಗಳಾಗಬೇಕಿತ್ತು, ಯಾವುದೂ ಆಗಿಲ್ಲ. ಏಕಾಏಕಿ ನಿಲ್ಲಿಸೋದ್ರಿಂದ ಅವರು ಗೊಂದಲದಲ್ಲಿದ್ದಾರೆ ಸರ್.
ಇಲ್ಲಿ MD ಏನಂತ ಹೇಳಿದ್ರು ಮನವಿ ಕೊಟ್ಟಿದ್ದಕ್ಕೆ?
MD ಏನು ಹೇಳ್ತಿದ್ದಾರೆ, ನಮ್ದೊಂದು ಕಂಪನಿ ಇದೆ, ನಾವು ನಮಗೂ ನಷ್ಟ, ನಿಮ್ಗಿನ್ನ ಜಾಸ್ತಿ. ಇರಿ ಇರಿ ಸರ್, ಇರಿ ಸರ್, ನಿಮಗಿನ್ನ ಸಾರ್ವಜನಿಕರಿಗಿನ್ನ ಜಾಸ್ತಿ ನಾವು ಕಂಪನಿ ಇದರಲ್ಲಿ ನಮಗೂ ಎಫೆಕ್ಟ್ ಆಗಿದೆ, ನಮಗೆ ನಿಮಗಿನ್ನ ಜಾಸ್ತಿ ಎಫೆಕ್ಟ್ ಆಗಿದೆ. ಅದು ನಾವು ಏನು ಮಾಡೋ ಪರಿಸ್ಥಿತಿ ಇಲ್ಲ. ಅದೇನು ಉಚ್ಚ ನ್ಯಾಯಾಲಯ ಆದೇಶಕ್ಕೆ ನಾವು ತಲೆ ಬಗ್ಗಿಸಬೇಕಾಗಿದೆ. ಸಾಧ್ಯವಾಗಿ ನಾವು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡ್ತೀವಿ. ಈಗ ಈ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗದೆ ಇಲ್ಲಿವರೆಗೂ ಪರಿಹರಿಸಿ, ಈಗ 4ನೇ ತಾರೀಕಿಂದ ಈಚೆಗೆ ಏನು ಕರೆಂಟ್ ಕೊಡ್ತೀವಿ, ಸ್ಟ್ರಿಕ್ಟಾಗಿ ನಾವು ಕೊಡ್ಲಿಕ್ಕೆ ಹೋಗಲ್ಲ. ನಾವು ಏನೆಲ್ಲ ಗ್ರಾಹಕ ಕರೆಕ್ಟಾಗಿ ದಾಖಲೆ ಕೊಟ್ಟರೆ ಅರ್ಜಿ ಹಾಕ್ತೀವಿ.